ಆತ್ಮೀಯರೇ, ಇಂದು ನಾನು ನಿಮಗೆ ಹೇಳಲಿಕ್ಕೆ ಹೊರಟಿರುವಂತಹ ರಾಜನ ಕಥೆ ನಾವೆಲ್ಲ ತುಂಬ ಹೆಮ್ಮೆಯ ಪಡುವಂತಹ ಕನ್ನಡ ನಾಡಿನ ಪ್ರಥಮ ಸಾಮ್ರಾಟ, ಕನ್ನಡ ನಾಡಿನ ಪ್ರಥಮ ಸ್ವತಂತ್ರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದಂಥ ಅರಸನ ಕಥೆ ಇದು. ಯಾರು ಈತ? ಮಯೂರ ಶರ್ಮ, ಮಯೂರವರ್ಮ. ಅದು ಕ್ರಿಸ್ತ ಶಕ ನಾಲ್ಕನೇ ಶತಮಾನದ ಆರಂಭದ ಕಾಲ. ಕನ್ನಡ ನಾಡು ಪಲ್ಲವರ ಸುಪರ್ದಿಗೆ ಒಳಪಟ್ಟಂತಹ ಸಂದರ್ಭ. ಸ್ವಾತಂತ್ರ್ಯಕ್ಕೋಸ್ಕರವಾಗಿ ಕನ್ನಡ ನಾಡಿನ ಪ್ರಜೆಗಳೆಲ್ಲ ಹಪಹಪಿಸ್ತಾ ಇದ್ದಂತಹ ಕಾಲವದು. ಅಂತಹ ಸಂದರ್ಭದಲ್ಲಿ ಕನ್ನಡ ನಾಡಿಗೆ ಹಿಡಿದಿದ್ದ ಗ್ರಹಣವನ್ನು ಸರಿಸಿ ಹೊಸತನವನ್ನು ನೀಡಿದಂತಹ ಶ್ರೇಯಸ್ಸು ಮಯೂರನಿಗೆ ಸಲ್ಲುತ್ತದೆ. ಅಂತಹ ಒಬ್ಬ ಮಹಾರಾಜನ ಕಥೆಯನ್ನು ನಿಮ್ಮ ಜೊತೆಯಲ್ಲಿ ಇಂದು ಹಂಚಿಕೊಳ್ತೇನೆ. ಒಬ್ಬ ಸಂಪ್ರದಾಯಸ್ಥ ಬ್ರಾಹ್ಮಣ ಬ್ರಹ್ಮಚಾರಿ ತನ್ನ ಅಜ್ಜ ಮತ್ತು ಗುರುವೂ ಆದ ವೀರಶರ್ಮರೊಂದಿಗೆ ಕಂಚಿಯ ಘಟಿಕಾಸ್ಥಾನಕ್ಕೆ ತೆರಳುತ್ತಾನೆ. ಯಾವ ಉದ್ದೇಶಕ್ಕೋಸ್ಕರ? ನಿಖಿಲ ಪ್ರವಚನವನ್ನು ಕಲಿಯುವ ಉದ್ದೇಶಕ್ಕೋಸ್ಕರ. ಅದಾಗಲೇ ವೇದ ಉಪನಿಷತ್ತುಗಳನ್ನು ಅರ್ಜಿಸಿಕೊಂಡಂತಹ ವ್ಯಕ್ತಿ ಇನ್ನೂ ಹೆಚ್ಚಿನ ಉನ್ನತ ವ್ಯಾಸಂಗಕ್ಕೋಸ್ಕರ ಆ ಸಂದರ್ಭದಲ್ಲಿ ದಕ್ಷಿಣ ಭಾರತದಲ್ಲಿ ಪ್ರಸಿದ್ಧ ವಿದ್ಯಾಕೇಂದ್ರವೆನಿಸಿದ ಕಂಚಿಗೆ ತೆರಳುತ್ತಾನೆ. ತೆರಳಿದಾಗ ಪಲ್ಲವ ಸೈನಿಕರಿಂದ ಅಪಮಾನಿತನಾಗುತ್ತಾನೆ. ಆ ಅಪಮಾನ ಬಹುಶಃ ತುಂಬ ಕ್ರೂರವಾಗಿಯೇ ಇತ್ತೇನೋ. ಆ ಕಾರಣಕ್ಕಾಗಿಯೇ ಆತ ತನ್ನ ಕುಲವನ್ನೇ ಬದಲಾಯಿಸಿಕೊಂಡು ಒಂದು ಮಹಾಪ್ರತಿಜ್ಞೆಗೆ ಮುಂದಾಗುತ್ತಾನೆ. ಏನದು ಪ್ರತಿಜ್ಞೆ? ದರ್ಬೆ ಹಿಡಿಯುವ ಈ ಕೈ ಇನ್ನು ಮುಂದೆ ಖಡ್ಗವನ್ನು ಹಿಡಿತದೆ. ಬ್ರಾಹ್ಮಣನಾಗಿ ವೇದ ಉಪನಿಷತ್ತುಗಳನ್ನು ಯಜ್ಞ ಯಾಗಾದಿಗಳನ್ನು ಮಾಡುವಂಥ ಈ ವ್ಯಕ್ತಿ ಇನ್ಮೇಲೆ ರಣರಂಗದಲ್ಲಿ ಖಡ್ಗವನ್ನು ಹಿಡಿದು ಶತ್ರುಗಳ ರುಂಡವನ್ನು ಚೆಂಡಾಡ್ತೇನೆ, ಅದರಲ್ಲೂ ವಿಶೇಷವಾಗಿ ಪಲ್ಲವರ ಸರ್ವನಾಶವನ್ನು ಮಾಡ್ತೇನೆ ಹೇಳುವಂಥ ಒಂದು ಮಹಾಪ್ರತಿಜ್ಞೆ ಅದು. ಆ ಪ್ರತಿಜ್ಞೆಗೆ ಪೂರಕವಾಗಿ ವಿದ್ಯಾಭ್ಯಾಸವನ್ನು, ಅಂದರೆ ಉನ್ನತ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸಿ ಕಂಚಿಯಿಂದ ಬಂದು ತನ್ನದೇ ಆದಂತಹ ಒಂದು ಸೈನ್ಯವನ್ನು ಕಟ್ಟಿ, ತ್ರಿಪರ್ವತದಲ್ಲಿ ಸೈನ್ಯವನ್ನು ಕಟ್ಟಿ ಪಲ್ಲವರ ಸೈನ್ಯವನ್ನ, ಅಂದರೆ ಸೇನಾ ತುಕಡಿಯನ್ನ ಸೋಲಿಸಿ, ಸಮಗ್ರ ಸೈನ್ಯ ಅಲ್ಲ, ಪಲ್ಲವರ ಸೇನಾ ತುಕಡಿಯನ್ನ ಸೋಲಿಸಿ ಶಿವಸ್ಕಂದ ವರ್ಮನ ಮನಸ್ಸನ್ನು ಗೆದ್ದು ಪ್ರೆಹಾರದಿಂದ ಅಮರಾರ್ಣವರೆಗಿನ ಪ್ರದೇಶವನ್ನು, ಅಂದರೆ ಈಗಿನ ಬಹುತೇಕ ಪಶ್ಚಿಮ ಕರ್ನಾಟಕ ಪ್ರದೇಶವನ್ನು ಗೆದ್ದುಕೊಳ್ತಾನೆ. ಅಲ್ಲಿಗೆ ಅದುವರೆಗೆ ಕನ್ನಡ ನಾಡಿಗೆ ಹಿಡಿದಿದ್ದ ಸ್ವಾತಂತ್ರ್ಯದ ಗ್ರಹಣ ಸರಿದು, ಸ್ವಾತಂತ್ರ್ಯಕ್ಕೆ ಗ್ರಹಣ ಹಿಡಿದುಬಿಟ್ಟಿತ್ತು, ಅದು ಸರಿದು ಪಲ್ಲವರ ಆಳ್ವಿಕೆ ಮುಕ್ತಾಯವಾಗಿ ನಮ್ಮದೇ ಆದಂತಹ ಒಂದು ಸ್ವಂತಿಕೆಯ ಆಳ್ವಿಕೆ ಪ್ರಾರಂಭ ಆಗುತ್ತದೆ. ಕದಂಬ ಸಾಮ್ರಾಜ್ಯ ಹೇಳುವ ಹೆಸರಿನೊಂದಿಗೆ ಪ್ರಥಮ ಸಾಮ್ರಾಟನ ಉದಯ ಆಗುತ್ತದೆ ಮಯೂರವರ್ಮ ಎಂಬ ಹೆಸರಿನೊಂದಿಗೆ. ಇದುವರೆಗೆ ನಾನು ಹೇಳಿದ ಎಲ್ಲ ಮಾತುಗಳಿಗೂ ಸಾಕ್ಷಿಯಾಗಿ ಆಧಾರವಾಗಿ ನಮಗೆ ಸಿಗುವುದು ತಾಳಗುಂದದ ಸ್ತಂಭ ಶಾಸನ. ಶಾಂತಿವರ್ಮನ ಈ ತಾಳಗುಂದನ ಶ ಸ್ತಂಭ ಶಾಸನ ಅತ್ಯಂತ ಸ್ಪಷ್ಟವಾಗಿ ಕದಂಬ ಸಾಮ್ರಾಜ್ಯದ ನಿರ್ಮಾಣದ ಹಿನ್ನೆಲೆಯನ್ನು ಉಲ್ಲೇಖಿಸ್ತದೆ. ಕದಂಬರು ಯಾರು, ಕದಂಬರ ಕುಲ, ಕದಂಬ ಸಾಮ್ರಾಜ್ಯದ ಸ್ಥಾಪನೆಯ ಹಿಂದಿನ ಉದ್ದೇಶ, ಯಾವ ರೀತಿಯಲ್ಲಿ ಕದಂಬ ಸಾಮ್ರಾಜ್ಯ ಸ್ಥಾಪನೆಯಾಯಿತು, ಇವೆಲ್ಲವನ್ನ ಸ್ಫಟಿಕದಷ್ಟೇ ಸ್ಪಷ್ಟವಾಗಿ ಬ್ರಾಹ್ಮಿ ಲಿಪಿ ಸಂಸ್ಕೃತ ಭಾಷೆಯ ಶಾಸನ ಉಲ್ಲೇಖಿಸ್ತದೆ. ಇಂದಿಗೂ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ತಾಳಗುಂದದ ಪ್ರಣವೇಶ್ವರ ದೇವಾಲಯದ ಎದುರಿಗೆ ನಿಲ್ಲಿಸಲ್ಪಟ್ಟ ತಾಳಗುಂದದ ಸ್ತಂಭ ಶಾಸನದಲ್ಲಿ ಈಗ ನಾನು ಹೇಳಿರುವ ಎಲ್ಲ ಸಂಗತಿಗಳು ಅಕ್ಷರಶಃ ಹೀಗೇ ಉಲ್ಲೇಖಿಸಲ್ಪಟ್ಟಿದೆ. ಹೀಗಾಗಿ ಕದಂಬ ಸಾಮ್ರಾಜ್ಯ ಸ್ಥಾಪನೆಯಾಯಿತು. ನಿಮಗೊಂದು ಅಚ್ಚರಿ ಗೊತ್ತೇ, ಯಾಕೆ ಈ ಸಾಮ್ರಾಜ್ಯಕ್ಕೆ ಮಯೂರ ಕದಂಬ ಸಾಮ್ರಾಜ್ಯ ಅಂತಲೇ ಹೆಸರಿಡ್ತಾನೆ? ಕಾರಣ ಇದೆ. ಆತನ ಕುಲದಲ್ಲಿ ಕದಂಬ ವೃಕ್ಷವನ್ನ ತಲೆತಲಾಂತರದಿಂದ ಪರಂಪರಾಗತವಾಗಿ ಪೂಜಿಸಿಕೊಂಡು ಬರ್ತಾ ಇದ್ರು. ಅದು ಕದಂಬ ವೃಕ್ಷಕ್ಕೊಂದು ಧಾರ್ಮಿಕ ಆಧ್ಯಾತ್ಮಿಕ ಧನ್ವಂತರಿ ಶ್ರೇಷ್ಠತೆ ಇದೆ. ಅದು ಅಂಥಿಂಥ ವೃಕ್ಷ ಅಲ್ಲ. ಇಂದಿಗೂ ಕದಂಬ ವೃಕ್ಷ ಇದೆ. ಆ ಕದಂಬ ವೃಕ್ಷಕ್ಕೆ ಒಂದು ಶಕ್ತಿ ಇದೆ. ಔಷಧೀಯ ಗುಣ ಇರುವಂತಹ ವೃಕ್ಷ ಅದು. ಕದಂಬ ವೃಕ್ಷದ ಬೇರಿನಿಂದ ಜ್ವರ ಶಮನ ಆಗುತ್ತದೆ. ಇನ್ನೂ ಅನೇಕ ಔಷಧೀಯ ಗುಣಾಂಶಗಳಿದೆ ಅದಕ್ಕೆ. ಪುರಾಣದಲ್ಲಿ ಬರ್ತದೆ, ಶಿವನಿಗೆ ಅತ್ಯಂತ ಪ್ರೀತಿ, ಶಿವ ಶಿವ ಮಾತ್ರ ಅಲ್ಲ, ಶಿವ ಪಾರ್ವತಿಯರಿಗಿಬ್ಬರಿಗೂ ಅತ್ಯಂತ ಪ್ರೀತಿಯ ಪುಷ್ಪ ಅಂದರೆ ಕದಂಬ ಪುಷ್ಪವಾಗಿತ್ತು. ಇದರ ಉಲ್ಲೇಖ ಇದೆ. ಅದಕ್ಕೊಂದು ಅದ್ಭುತವಾದ ಪುಷ್ಪ ಬಿಡುತ್ತದೆ ಕದಂಬ ವೃಕ್ಷಕ್ಕೆ. ಬಹಳ ಸೊಗಸಾದ, ಬಹಳ ಸುಂದರವಾದಂಥ ಪುಷ್ಪ ಅದು. ಹೂವುಗಳ ರಾಜ ಅಂತಲೂ ಕರೀತಾರೆ ಅದು. ಅಷ್ಟು ಅದ್ಭುತವಾದಂತಹ ಹೂ ಬಿಡತ್ತೆ ಅದಕ್ಕೆ, ಕದಂಬ ವೃಕ್ಷಕ್ಕೆ. ಅಂತಹ ಕದಂಬ ವೃಕ್ಷವನ್ನು ಧಾರ್ಮಿಕ, ಆಧ್ಯಾತ್ಮಿಕ, ಧನ್ವಂತರಿ ಈ ಎಲ್ಲ ಲಕ್ಷಣಗಳೂ ಇರುವಂತಹ ವೃಕ್ಷ ಪೂಜನೀಯ. ಅಂತಿಂಥ ವೃಕ್ಷ ಅಲ್ಲ ಇದು, ಪೂಜನೀಯ ವೃಕ್ಷ ಆಗಿತ್ತು. ಈ ಕಾರಣಕ್ಕೋಸ್ಕರವಾಗಿ ತಲತಲಾಂತರದಿಂದ ಪೂಜೆ ನಡೀತಾ ಇತ್ತು. ಹೀಗಾಗಿ ಆ ಗೌರವದಿಂದಾಗಿ ತಾನು ಸ್ಥಾಪನೆ ಮಾಡಿದಂತಹ ಸಾಮ್ರಾಜ್ಯಕ್ಕೆ ಕದಂಬ ಸಾಮ್ರಾಜ್ಯ ಎಂಬ ಹೆಸರನ್ನು ಆತ ಇಡ್ತಾನೆ. ಮುಂದೆ ಈ ಸಾಮ್ರಾಜ್ಯದಿಂದ ಅನೇಕ ಸಾಂಸ್ಕೃತಿಕ ಕೊಡುಗೆಗಳಾಗತ್ತೆ. ಭಾಷಾ ವಿಷಯದಲ್ಲಿ ಒಂದು ಸಂಕ್ರಮಣದ ಕಾಲ ಕದಂಬರ ಕಾಲ ಅಂದರೆ ಯಾಕೆ ಅಂತಂದರೆ, ಬ್ರಾಹ್ಮಿ ಬ್ರಾಹ್ಮಿ ಲಿಪಿಯಲ್ಲಿ ಪ್ರಾಕೃತ ಭಾಷೆ, ಸಂಸ್ಕೃತ ಭಾಷೆ ಮತ್ತು ಕನ್ನಡ ಭಾಷೆ ಈ ಮೂರನ್ನೂ ಶಾಸನದಲ್ಲಿ ಮೊಟ್ಟ ಮೊದಲು ಬಳಸಿದ ಪ್ರಥಮ ಸಾಮ್ರಾಜ್ಯ ಅಂದರೆ ಅದು ಕದಂಬ ಸಾಮ್ರಾಜ್ಯ. ನಮ್ಮ ಕನ್ನಡ ಭಾಷೆಗೆ ಶಾಸನದ ಸ್ಥಾನವನ್ನು ಕೊಟ್ಟಂತಹ, ಶಾಸನದಲ್ಲಿ ಸ್ಥಾನವನ್ನು ಕೊಟ್ಟಂತಹ ಮೊದಲ ಸಾಮ್ರಾಜ್ಯ ಅದು. ಇಂದಿಗೂ ಕನ್ನಡ ಭಾಷೆಯ ಪ್ರಥಮ ಶಾಸನ ತಾಳಗುಂದದ ಸಿಂಹಕಟಾಂಜನ ಶಾಸನ. ಮೊದಲು ಹಲ್ಮಿಡಿ ಇತ್ತು, ಈಗ ಸಿಂಹಕಟಾಂಜನ ಶಾಸನ ಆಗಿದೆ. ಇತ್ತೀಚೆಗೆ ಕೆಲವು ವರ್ಷಗಳ ಹಿಂದೆ ಉತ್ಖನನ ಆದಾಗ ಆ ಉತ್ಖನನದಲ್ಲಿ ದೊರಕಿದ ಶಾಸನವಿದು. ಆ ಶಾಸನ ಇನ್ನೂ ಹಲ್ಮಿಡಿಗಿಂತ ಪ್ರಾಚೀನ ಅಂತ ವಿದ್ವಾಂಸರಿಂದ ಹೇಳಿಸ್ಕೊಂಡಿತು. ಹೀಗಾಗಿ ಇದು ಕೂಡ ಕದಂಬರ ಕಾಲಕ್ಕೆ ಹೋಗುತ್ತದೆ. ಹೀಗಾಗಿ ಕನ್ನಡಕ್ಕೊಂದು ವಿಶೇಷ ಸ್ಥಾನಮಾನವನ್ನು ಕೊಟ್ಟಂತಹ ಒಂದು ಕೀರ್ತಿ ಈ ಕದಂಬ ಸಾಮ್ರಾಜ್ಯಕ್ಕೆ ಸಲ್ಲುತ್ತದೆ. ಭಾಷಾ ದೃಷ್ಟಿಕೋನದಿಂದ ವಾಸ್ತುಶಿ ಕರ್ನಾಟಕ ವಾಸ್ತುಶಿಲ್ಪ ಪರಂಪರೆ ಸ್ಪಷ್ಟವಾಗಿ ಪ್ರಾರಂಭ ಆಗಿದ್ದು ಕೂಡ ಕದಂಬರ ಕಾಲದಿಂದಲೇ. ಅತ್ಯಂತ ಸರಳವಾದ ವಾಸ್ತು ಅದಾಗಿದ್ದರೂ ಕೂಡ ಅದಕ್ಕೊಂದು ನಾಂದಿಯನ್ನು ಹಾಕಿಕೊಟ್ರಲ್ಲ, ಅದಕ್ಕೊಂದು ಆರಂಭವನ್ನು ಕೊಟ್ರಲ್ಲ, ಹೀಗಾಗಿ ಅದು ಕೂಡ ವಿಶೇಷ ಅಂತಲೇ ಕರೆಸ್ಕೊಳ್ತದೆ. ಇಂತಹ ಒಬ್ಬ ಮಯೂರ ಹಾಕಿಕೊಟ್ಟಂತಹ ಈ ಒಂದು ಬುನಾದಿಯನ್ನು ಗಟ್ಟಿಗೊಳಿಸಿಕೊಂಡು ಹೋದವರು ರವಿವರ್ಮ ಇರ್ಬೋದು, ಕಾಕುತ್ಸ್ಥವರ್ಮ ಇರ್ಬೋದು, ಇವರೆಲ್ಲರೂ ಕೂಡ, ಸಿಂಹವರ್ಮ ಇರ್ಬೋದು, ಶಾಂತಿವರ್ಮ ಇರ್ಬೋದು, ಮೃಗೇಶವರ್ಮ ಇರ್ಬೋದು, ಇವರೆಲ್ಲರೂ ಕೂಡ ಈ ಸಾಮ್ರಾಜ್ಯವನ್ನು ಗಟ್ಟಿಗೊಳಿಸಿದರು. ಹೀಗಾಗಿ ಕನ್ನಡದ ಪ್ರಥಮ ಸಾಮ್ರಾಜ್ಯವನ್ನು ಕಟ್ಟಿ ಬೆಳೆಸಿದಂತಹ ಒಂದು ಕೀರ್ತಿ ಮಯೂರನಿಗೆ ಸಲ್ಲುತ್ತದೆ. ಸದಾ ಸ್ಮರಣೀಯರಾಗುವುದು ಕದಂಬರು ಇದೇ ಕಾರಣಕ್ಕೋಸ್ಕರ. ಕನ್ನಡ ಮತ್ತು ಕದಂಬರು ಇವೆರಡು ಒಂದನ್ನೊಂದು ಬಿಡಿಸಲಾಗದ ಅವಿನಾಭಾವತ್ವದ ಒಂದು ಅಪೂರ್ವ ಸಂಗಮ ಅಂತ ಕರೆಯುವುದು ಇದೇ ಕಾರಣಕ್ಕೆ.